Rachana Inder ಅಂತಂದರೆ ಲವ್ ಮಾಕ್ಟೇಲ್ 2 ಸಿನಿಮಾ ನೆನಪಾಗುತ್ತೆ. ಯಾಕಂದರೆ ಆ ಸಿನಿಮಾದಲ್ಲಿ ಆ ಮುಗ್ಧತೆ, ಆ ತುಂಟತನ, ಆ ನಗು, ಅವರ ಫೀಲಿಂಗ್ಸ್, ಎಮೋಷನ್ ಎಲ್ಲವೂ ಕೂಡ ತುಂಬ ಚೆನ್ನಾಗಿ ಜನರನ್ನು ರಂಜಿಸಿತ್ತು, ಪ್ರೇಕ್ಷಕರಿಗೆ ತುಂಬ ಇಷ್ಟ ಆಗಿತ್ತು. ಈಗ Rachana Inder Naanu Mattu Gunda part 2 ಸಿನಿಮಾದಲ್ಲಿ ನಟಿಸಿದ್ದಾರೆ. ಒಂದು ವಿಭಿನ್ನವಾದಂಥ ಒಂದು ರೋಲ್ ಅಂತ ಅನಿಸುತ್ತೆ ಸಿನಿಮಾದ ಕ್ಲಿಪ್ಪಿಂಗ್ಸ್ಗಳನ್ನು ನೋಡಿದಾಗ. ಎಸ್ಪೆಷಲಿ ನಾಯಿಗಳ ಜೊತೆಗೆ ಅಭಿನಯಿಸೋದು ಒಂದು ವಿಶೇಷವಾಗಿ ಅದ್ರಲ್ಲಿ ಆ ನಾಯಿಗಳನ್ನು ವಿಶ್ವಾಸ ತಗೊಂಡು ಅದ್ರ ಜೊತೆಗೆ ಬೆರಿಬೇಕಾಗಿ ಬರುತ್ತೆ. ಹಾಗಾದರೆ Rachana Inder ಅವರು ಈ ಒಂದು ಸಿನಿಮಾದಲ್ಲಿ ಯಾವ ಥರ ಅಭಿನಯಿಸಿದ್ದಾರೆ, ನಾಯಿಗಳನ್ನು ಹೇಗೆ ವಿಶ್ವಾಸ ತಗೊಂಡಿದ್ದಾರೆ, ನಾಯಿಗಳ ಜೊತೆಗೆ ಹೇಗೆ ಆ್ಯಕ್ಟ್ ಮಾಡಿದ್ದಾರೆ, ಎಲ್ಲವನ್ನು ಮಾತಾಡ್ತಾ ಹೋಗ್ತೀನಿ. ಮೇಡಮ್, ನಿಜವಾಗ್ಲೂ ಖುಷಿ ಆಗುತ್ತೆ, ಯಾಕಂದರೆ ನೀವು ಕೂಡ ಈ ನಾಯಿಗಳನ್ನು ತುಂಬ ಇಷ್ಟಪಡುವಂಥವ್ರು. ನಾವು ನೋಡಿದ್ದೀವಿ, ನೀವು ತುಂಬ ಬಾರಿ ಹೇಳಿದಿರಿ, ನಿಮ್ಮ ಪೋಸ್ಟ್ ಫೋಟೋಗಳನ್ನೆಲ್ಲ ಹಾಕಿದ್ದನ್ನು ನೋಡಿದ್ದೀವಿ. Naanu Mattu Gunda part 2 ಸಿನಿಮಾ ಬರ್ತಾ ಇದೆ. Naanu Mattu Gunda part 1 ಸಿನಿಮಾ ನೋಡಿದ್ದೀವಿ, ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗಿತ್ತು. ಈ ಸಿನಿಮಾದಲ್ಲಿ ನೀವು ಹೇಗೆ ಕಾಣಿಸ್ಕೊತಾ ಹೋಗ್ತೀರಿ?
Naanu Mattu Gunda part 1 ಬಂದಾಗ ನಾನು ಇಂಡಸ್ಟ್ರಿಯಲ್ಲಿದ್ದಿಲ್ಲ. ಪಾರ್ಟ್ 1 ಬಂದು ಒಂದು ಸ್ವಲ್ಪ ದಿನ ಅಲ್ಲೇ I think Love Mocktail release ಆಗಿರೋದು. ಆ್ಯಂಡ್ ಎರಡೂ ಸಿನಿಮಾ I think impact ಅಂತೂ ಸೇಮ್ ಇತ್ತು. ಥಿಯೇಟರಲ್ಲಿಕ್ಕಿಂತ ಟಿವಿಯಲ್ಲಿ ಮತ್ತು OTT ಪ್ಲ್ಯಾಟ್ಫಾರ್ಮ್ಸಲ್ಲಿ ಜನ ಜಾಸ್ತಿ ನೋಡಿ ಮೆಚ್ಕೊಂಡಿರುವಂಥ ಒಂದು ಸಿನಿಮಾ ಅದು. ಆ್ಯಂಡ್ Naanu Mattu Gunda part 2ಗೆ ರಘು ಅವರು ಅಪ್ರೋಚ್ ಮಾಡಿದಾಗ ನಂಗೆ ತುಂಬಾ ಖುಷಿ ಆಯಿತು. ಫಸ್ಟ್ ಆಫ್ ಆಲ್ ನಾಯಿಗಳು ಅಂದರೆ ತುಂಬ ಇಷ್ಟ, ಪ್ರಾಣಿಗಳಂದರೆ ತುಂಬ ಇಷ್ಟ ನನಗೆ, ನೇಚರ್ ಅಂದರೆ ತುಂಬ ಇಷ್ಟ. ಸೊ ಇದೊಂದು ಆಪರ್ಚುನಿಟಿ ಸಿಕ್ಕಾಗ ಆ್ಯಕ್ಟ್ ಮಾಡೋಕ್ಕೆ ನಾಯಿ ಜೊತೆ ನಾನು ಇಮಿಡಿಯೇಟ್ಲಿ ಗ್ರ್ಯಾಬ್ ಮಾಡೋಣ ಅಂತ ಅನಿಸ್ತು. ಇನ್ನೊಂದು ಈ ಸಿನಿಮಾ Naanu Mattu Gunda part 2 ಅಲ್ಲಿ ಶಂಕರ ಪಾರ್ಟ್ 1 ಶಂಕರ ಮತ್ತು ಗುಂಡ ಮಧ್ಯೆ ಬರುವಂಥ ಒಂದು ಪಾತ್ರ ಕೊಟ್ಟಿದ್ದಾರೆ. ಆ್ಯಂಡ್ ಆ ಪಾತ್ರ ಮಧ್ಯೆ ಇವರಿಬ್ಬರ ಮಧ್ಯೆ ಬರಬೇಕಂದ್ರೆ ಎಷ್ಟು ಸ್ಟ್ರಾಂಗ್ ಇರಬೇಕು ಅಂತ ರಘು ಅವರು ನಮ್ಮ ಡೈರೆಕ್ಟರ್ ಇದು ಎಕ್ಸ್ಪ್ಲೇನ್ ಮಾಡಿದರು. And I felt like it is ತುಂಬ ವೇಟೇಜ್ ಇರುವಂಥ ಕ್ಯಾರೆಕ್ಟರ್ ಅಂತ ಅನಿಸ್ತು. ಆ್ಯಂಡ್ ಅಷ್ಟೇ ಇದು ಸ್ಟಬರ್ನೆಸ್ ಇರುತ್ತೆ, ಅಷ್ಟೇ ಆ್ಯಟಿಟ್ಯೂಡ್ ಇರುತ್ತೆ ಇದು ಈ ಒಂದು ಕ್ಯಾರೆಕ್ಟರ್ಗೆ. ಸೊ ನನಗೆ ತುಂಬ ಇಷ್ಟ ಆಯಿತು ಈ ಸಿನಿಮಾ. ಆಪರ್ಚುನಿಟಿ ಬಂದಾಗ ಮಾಡ್ಬೇಕನ್ನಿಸ್ತು, ಮಾಡಿದೆ.
ನೀವು ಏನು ನಾಯಿ ಪ್ರಿಯ ಅಂತ ಕೇಳಿದ್ವಿ, ನಾಯಿ ನೀವು ಸಾಕಿದ್ದೀರ ಅಂತ, ನೀವು ಸಾಕಿದ್ದೀರ ನಾಯಿನ? ಹೇಗೆ ಮನೇಲಿ ಏನಂತಿದೆ ನಾಯಿ, ಏನಂತ ಯಾವ ನಾಯಿ ಇದೆ ಮನೇಲಿ?
ಎಸ್. ನಮ್ಮ ಮನೆಯಲ್ಲಿ ಇದು ಜರ್ಮನ್ ಶೆಪರ್ಡ್ ಇದ್ದಿರೋದು. ಆ್ಯಂಡ್ ಝೂಸ್ ಅಂತ ಜರ್ಮನ್ ಶೆಪರ್ಡ್ ಹೆಸರು. ಸೊ ಸ್ಟಾರ್ಟಿಂಗ್ ಅಣ್ಣ ತಂದಿರೋದು ಯಾಕಂದರೆ ಅವ್ರ ಫ್ರೆಂಡ್ ಯಾರೋ ಇದು ಫ್ರೆಂಡು ಇದು ಫಾರಿನ್ಗೆ ಹೋಗ್ತಾಯಿದ್ರಂತೆ. ಫಾರಿನ್ಗೆ ಹೋದಾಗ ಮತ್ತು ನಾಯಿ ನೋಡ್ಕೊಳ್ಳೋರು ಯಾರೂ ಇಲ್ಲ ಅಂತ ಅವಾಗ ಮನೆಗೆ ತಂದಿರೋದು. ಅಪ್ಪ ಅಮ್ಮಗೆ ನಾಯಿ ಅಂದರೆ ಬೇಡವೇ ಬೇಡ ಅಂತ ಅನಿಸ್ಬಿಟ್ಟಿತ್ತು. ಬಟ್ ನಾವು ಹೆಂಗೋ ಮಾಡಿ ಕನ್ವಿನ್ಸ್ ಮಾಡಿದ್ವಿ. ಆ್ಯಂಡ್ ಅಪ್ಪ ಅಮ್ಮಗೆ ಇವಾಗ ಅವನಂದರೆ ತುಂಬ ಅಷ್ಟೇ ಪ್ರೀತಿ ಇದೆ. ಆ್ಯಂಡ್ ಹಾಗೆ ನಮ್ಮ ನಾಯಿ ಝೂಸ್ ಮನೆಗೆ ಬಂದಿರೋದು. ಆ್ಯಂಡ್ ಅವನು ಕೂಡ ಎಷ್ಟು ಸ್ವೀಟ್ ಅಂದರೆ ಅವನ ಇಮೋಷನ್ಸ್ ಒಬ್ರೊಬ್ಬರ ಜೊತೆ ಒಂದೊಂದು ಥರ ತೋರಿಸ್ಕೋತಾ ಇರ್ತಾನೆ. <laughs>
ನಾವು ಕೇಳಿದ್ದೀವಿ ಸುಮಾರು ಸಾಕಷ್ಟು ಜನರು ನಾಯಿ ಮನೇಲಿದೆ ಅಂದರೆ, ಸಾಕು ನಾಯಿ ಮನೇಲಿದೆ ಅಂತಂದರೆ ಆ ನಾಯಿಗಳ ಜೊತೆಗೆ ನಾವು ಇನ್ನು ಬೆರೆತ್ರೆ ಯಾವುದೇ ಏನೋ ಟೆನ್ಷನ್ಸ್ಗಳಿದ್ದರೆ, ಏನೋ BPನೋ ಶುಗರು ಏನೇನೋ ಇದ್ದರೆ ಎಲ್ಲವೂ ಕಡಿಮೆ ಆಗಿದಂಥ ಉದಾಹರಣೆಗಳಿದೆ ಸರ್ ಅಂತ ಹೇಳೋದು ಸಾಕಷ್ಟು ಜನ ಇದ್ದಾರೆ. ಹಾಗಾಗಿ ನಿಮಗೇನನ್ಸುತ್ತೆ ಈ ನಾಯಿ ಸಾಕೋ ವಿಚಾರಕ್ಕೆ ಸಂಬಂಧಪಟ್ಟಾಗೆ?
ಆಗಿರ್ಬೋದು, ಯಾಕಂದರೆ ನಾನು ಯಾವಾಗಾದರೂ ತುಂಬ ಟೆನ್ಷನಲ್ಲಿದ್ದಾಗ ಹೋಗಿ ಅವನ ಮುಖ ನೋಡಿದ್ರೆ ಸಾಕು, ಅದು ಟೆನ್ಷನೆಲ್ಲ ಕಮ್ಮಿ ಆಗೋಗುತ್ತೆ. ಕಂಪ್ಲೀಟ್ ಹೊರಟೋಗಲ್ಲ ಅಂತ ಹೇಳೋಕ್ಕಾಗಲ್ಲ, ಹೊರಟೋಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಬಟ್ ಕಮ್ಮಿ ಆಗೇ ಆಗುತ್ತೆ. ಆ್ಯಂಡ್ ಅವನ ಜೊತೆ ಇದ್ದಾಗ I think ಆ ಇನ್ನೋಸೆನ್ಸೇ ಆ್ಯಂಡ್ ಆ ಎಕ್ಸೈಟ್ಮೆಂಟ್ ಆಗಿರಲಿ, ಅವರು ಅಷ್ಟು ಅನ್ಕಂಡೀಷ್ನಲಿ ನಮ್ಮನ್ನ ಪ್ರೀತಿ ಮಾಡ್ತಾರೆ. ಸೊ ಅದನ್ನ ನೋಡಿದಾಗಲೇ ನೀವು ಮೆಲ್ಟಾಗೋಗ್ಬಿಡ್ತೀರ, ಇಲ್ಲ ಇವಾಗಾದರೂ ಖುಷಿ ಖುಷಿಯಾಗಿರಬೇಕು, ಯಾರೋ ನನ್ನ ನೋಡಿಬಿಟ್ಟು ಇದು ಇಷ್ಟು ಖುಷಿಯಾಗಿದ್ದಾರೆ ಅಂದರೆ ನಾನು ಯಾಕೆ ಬೇಜಾರು ಮಾಡ್ಕೋಬೇಕು, ಆ ಥರ ಒಂದು ಫೀಲಿಂಗ್ ಬರ್ಬೋದು. ಅದಕ್ಕೆ ಜನ ಇದು BP sugar ಎಲ್ಲ ಕಮ್ಮಿ ಆಗಿರುವಂಥ ವಿಚಾರಗಳು ಬರ್ಬೋದೇನೋ.
Naanu Mattu Gunda part 2ಲಿ ನಿಮ್ಮ ಜೊತೆ ಗುಂಡ ಹೇಗೆ ಟ್ರಾವೆಲ್ ಮಾಡ್ತಾರೆ ಮೇಡಮ್?
ಅದು ಸಿನಿಮಾ ನೋಡ್ಬೇಕನ್ಸುತ್ತೆ, ಯಾಕಂದರೆ ಗುಂಡಾಗೆ ನಂದು ಕನೆಕ್ಷನ್ ಸ್ವಲ್ಪ ಡಿಫ್ರೆಂಟ್ ಆಗೇ ಇದೆ. ಜಸ್ಟ್ ನಾನು ಗುಂಡಾನ ಮೀಟ್ ಮಾಡೋದು ಮತ್ತು ಇದು ಬೆರೆಯೋದು ಆ ಥರ ಏನಿಲ್ಲ. ಒಂದು ಡಿಫ್ರೆಂಟ್ ಪಪ್ಪಿನ ಸ್ಟೇಜಿಂದ ಮೀಟ್ ಮಾಡ್ಕೊಂಡು ಬಂದಿರುವಂಥ ಒಂದು ಸಿಚುವೇಶನ್ ಬರುತ್ತೆ ಸಿನಿಮಾ ಅಲ್ಲಿ. ಸೊ ಸಡನ್ನಾಗಿ ಎಲ್ಲೋ ನಾಯಿ ಮೀಟ್ ಮಾಡಿ ಆ್ಯಂಡ್ ಆಮೇಲೆ ಎಮೋಷನ್ಸ್ ಆಗೋದು ಆ ಥರ ಏನಿಲ್ಲ, ಬಟ್ it's a different ಇದು. ಹೇಗೆ ಇದು ಮುಂದೆ ಹೋಗುತ್ತಂದರೆ ಅದು I don't have an answer for that. ನೀವು ಸಿನಿಮಾನೇ ನೋಡಬೇಕಷ್ಟೆ.
ಓಕೆ, ಫಿಫ್ತ್ ಸಿನಿಮಾ ರಿಲೀಸ್ ಆಗ್ತಿದೆ, ಒಂದು ಒಳ್ಳೆ ಕಲಾವಿದರ ತಂಡ ಇದೆ. ಶಿವರಾಜ್ ಕೇರ್ಪೇಟೆ ಅವರು ನಾನು ಮತ್ತು ಗುಂಡಾನ ಸಿನಿಮಾದಲ್ಲಿ ಹೇಗೆ ಆಡಿಯನ್ಸ್ನ ಗ್ರಾಬ್ ಮಾಡ್ಕೊಂಡಿದ್ರು ಅಂತ ನೀವು ನೋಡಿದಿರಿ. ಈ ಸಿನಿಮಾ ಯಾವ ಆಡಿಯನ್ಸ್ನ ಹೇಗೆ ರಂಜಿಸುತ್ತೆ ಅಂತ ಅನಿಸುತ್ತೆ?
Naanu Mattu Gunda part 1 ಅಷ್ಟು ಇದು ತುಂಬ ಅಷ್ಟು ಇಮೋಷ್ನಲಾಗಿ ಅಷ್ಟು ಇದು ಅಳುವಂಥ ಸೀನ್ ಅಳಿಸ್ತಾರೆ ಡೆಫಿನೆಟ್ಲಿ, ಬಟ್ ಅಷ್ಟು ಅಳುವಂಥ ಇದು ಮಾತ್ರ ಮಾಡಲ್ಲ ನಮ್ಮ ಕಡೆಯಿಂದ. ಈ ಸಲ ಸ್ವಲ್ಪ ನಗಾಡಿಸ್ತೀವಿ ಕೂಡ ಆ್ಯಂಡ್ ಅಷ್ಟೇ ಇಮೋಷ್ನಲ್ಲು ಮಾಡಿಸ್ತೀವಿ, ಬಟ್ ತುಂಬ ಇದು ನೀವು ಹಾರ್ಟ್ ಬ್ರೋಕನ್ ಆಗಿ ಮನೆಗೆ ಹೋಗಲ್ಲ ಅಂತ ಹೇಳ್ಬೋದು ಅಷ್ಟೇ. ಆ್ಯಂಡ್ I think ಎಲ್ಲ ಪಾತ್ರಗಳು ಅಷ್ಟೇ ಜಸ್ಟಿಸ್ ಮಾಡಿವೆ. ಕಾಮಿಡಿ ಸೀನ್ಸ್ಗೆ ಎಸ್ಪೆಷಲಿ ಸಾಧು ಕೋಕಿಲ ಅವರು ಆ್ಯಂಡ್ ವಿಜಯ್ ಅವರು ಎಲ್ಲರೂ ಸ್ವಲ್ಪ ತುಂಬ ಚೆನ್ನಾಗಿ ಅಪ್ಲಿಫ್ಟ್ ಮಾಡಿದ್ದಾರೆ. ಅವರು ಸ್ಕ್ರೀನಲ್ಲಿದ್ದರೆ ನಾನು ಅವ್ರ ಪಕ್ಕದಲ್ಲಿದ್ದರೆ ನಗಾಡೋದು ನಿಲ್ಸೋಕ್ಕೆ ಆಗಲ್ಲ, ತುಂಬ ಕಷ್ಟ ಆಗ್ತೈತೆ ಅವ್ರ ಪಕ್ಕದಲ್ಲಿ ನಿಂತ್ಕೊಂಡು ಆ್ಯಕ್ಟ್ ಮಾಡೋಕ್ಕೆ. ಯಾಕಂದರೆ ಅವರು ಅಷ್ಟೇ ಆನ್ ಸ್ಪಾಟ್ ಇಂಪ್ರೊವೈಸ್ ಮಾಡಿಕೊಂಡು ಏನೋ ಒಂದು ಎಕ್ಸ್ಪ್ರೆಷನ್ ಕೊಟ್ಬಿಡ್ತಾರೆ, ಏನೋ ಒಂದು ಬಾಡಿ ಮೂಮೆಂಟ್ ಕೊಟ್ಬಿಡ್ತಾರೆ. ಆ ಬಾಡಿ ಮೂಮೆಂಟ್ ನೋಡಿಕೊಂಡೇ ನಗಾಡಬೇಕು ಅನಿಸುತ್ತೆ. ಬಟ್ I think ಅದೇ ಚೆನ್ನಾಗಿ ಇದು ಸಿನಿಮಾಲಿ ಬಂದಿದೆ. ಆ್ಯಂಡ್ ಹಾಗೆ ಇಮೋಷ್ನಲ್ ಸೀನ್ಸ್ ಬಂದಾಗ ರಾಕೇಶ್ ಅವ್ರದ್ದು ತುಂಬ ಇಮೋಷ್ನಲ್ ಸೀನ್ಸ್ ಇವೆ. ಆ್ಯಂಡ್ ಅವರು ಸುಮ್ಮನೆ ಇದ್ರೇ ಒಂಥರ ಮುಖ ಎಲ್ಲ ಫುಲ್ ಎಕ್ಸ್ಪ್ರೆಷನ್ಸ್ ಇದ್ದಂಗೆ ಇರುತ್ತೆ. ಸೊ ಆ ಒಂದೊಂದು ಸೀನ್ಸ್ ನೋಡಿದಾಗ ಒಂದು ಸೀನ್ ಇದೆ ತುಂಬ ಇಂಟೆನ್ಸ್ ಆಗಿರುವಂಥ ಸೀನ್. ಆ ಸೀನಲ್ಲಿ ರಾಕೇಶ್ ಅವರು ನನ್ನ ಜೊತೆ ಫೈಟ್ ಮಾಡ್ತಾ ಇರ್ತಾರೆ. ಆ್ಯಂಡ್ ಅಲ್ಲಿ ಅವ್ರ ಮುಖ ನೋಡಿದಾಗಲೇ ಸ್ಕ್ರೀನ್ ಸುಮ್ಮನೆ ಕ್ಯಾಮ್ರಾ ಹಿಂಗೆ ಇಟ್ಟಿದ್ದಾರೆ, ಫುಲ್ ಸೈಲೆನ್ಸ್ ಇದೆ, ಅವ್ರು ಸುಮ್ಮನೆ ಒಂದು ಕಡೆ ನೋಡ್ತಾಯಿದ್ರೆ ಅಲ್ಲೇ ಅಳು ಬಂದ್ಬಿಡುತ್ತೆ ನೋಡ್ತಾ ಇದ್ದಾಗ. ಅವ್ರ ಮುಖ ತುಂಬ ಟೈಟ್ ಕ್ಲೋಸ್ ಅಪ್ ಶಾಟ್ ಇರೋದು. ಸೊ ಅಷ್ಟೇ ಇಮೋಷ್ನಲ್ ಸೀನ್ಸ್ ಇರ್ತವೆ ಅಂತ ನಾನು ಅನ್ಕೋತಾ ಇದ್ದೀನಿ. ಸೊ ಡೆಫಿನೆಟ್ಲಿ ಎಂಟರ್ಟೈನ್ ಮಾಡೋಕ್ಕಂತೂ ಬರ್ತಾಯಿದ್ದೀವಿ. Naanu Mattu Gunda part 1 ಅಷ್ಟು ಇಮೋಷ್ನಲ್ ಇಲ್ಲದೇ ಇದ್ರೂ ಇಲ್ಲಿ ಒಂಥರ ಆಲ್ ರೌಂಡ್ ಎಂಟರ್ಟೈನ್ಮೆಂಟ್ ಇರುತ್ತೆ ಅಂತ ಹೇಳ್ಬೋದು.
ಓಕೆ, ಇತ್ತೀಚೆಗೆ ನೀವು ನೋಡ್ತಾ ಇರ್ಬೋದು, ಬೀದಿ ನಾಯಿಗಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅವನ್ನ ರೆಸ್ಕ್ಯೂ ಮಾಡಿ ಒಂದು ಕಡೆ ಬಿಡಬೇಕು ಅನ್ನೋ, ಸಾಕೋದಕ್ಕೆ ವ್ಯವಸ್ಥೆ ಮಾಡಬೇಕು ಅನ್ನೋದೆಲ್ಲ ವಾದಗಳು ನಡೀತಾ ಇದೆ, ಚರ್ಚೆಗಳಾಗ್ತಾ ಇದೆ, ಪರ ವಿರೋಧ ಚರ್ಚೆಗಳು ಕೂಡ ನಡೀತಾ ಇದೆ. ಬೀದಿ ನಾಯಿಗಳು ನಮ್ಮ ಹಾಗೇನೆ ಅವಕ್ಕೂ ಬದುಕೋಕ್ಕೆ ಅವಕಾಶ ಇದೆ, ಅವನ್ನ ಬೀದಿ ಮೇಲೆ ಬಿಡಬಾರ್ದು ಅನ್ನೋ ಮಾತುಗಳು ಬರ್ತದೆ. ಇನ್ನು ಕೆಲವರು ನಮ್ಗಳ ಮೇಲೆ ಅಟ್ಯಾಕ್ ಮಾಡ್ತಿದೆ, ಮಕ್ಕಳ ಮೇಲೆ ಅಟ್ಯಾಕ್ ಮಾಡ್ತಿದೆ, ದಿನೇ ದಿನೇ ಇದ್ರ ಕೇಸ್ಗಳು ಹೆಚ್ಚಾಗ್ತಿದೆ ಅನ್ನೋದೆಲ್ಲ ಬರ್ತಾ ಇದೆ. Rachana Inder ಈ ವಿಚಾರವಾಗಿ ಏನು ಹೇಳ್ತಾರೆ?
ಇದು ಬೀದಿ ನಾಯಿಗಳು ಫಸ್ಟ್ ಆಫ್ ಆಲ್ ನೀವು ಹೇಳ್ತಿರೋದು ಡೆಲ್ಲಿ ಕೇಸ್ ಬಗ್ಗೆ ತಾನೇ ನೀವು?
ಹೌದು, ಡೆಲ್ಲಿ ಕೇಸ್ ಜೊತೆಗೆ ಈ ಬೆಂಗಳೂರಲ್ಲೂ ಕೂಡ ಅದು ಇಂಪ್ಲಿಮೆಂಟ್ ಆದ, ಕರ್ನಾಟಕದಲ್ಲಿ ಇಂಪ್ಲಿಮೆಂಟ್ ಆಗಬೇಕು ಅನ್ನೋದಿದೆ. ಕೇರಳದ ಈಗಾಗಲೇ ವಾಯ್ಸ್ ರೈಸ್ ಆಗಿದೆ. ಸೊ ಈ ಥರದ್ದೆಲ್ಲ ಬರ್ತಾ ಇದೆ. ಸೊ ನೀವೇನು ಅಂದರೆ ಬೀದಿ ನಾಯಿಗಳನ್ನು ರೆಸ್ಕ್ಯೂ ಮಾಡಿ ಒಂದು ಕಡೆ ಅವನ್ನ ಬಿಟ್ಟು ಅವ್ನ ನೋಡ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಬೇಕು, ಅವನ್ನ ಬೀದಿ ಮೇಲ್ಗಳು ಬಿಡಬಾರ್ದು ಅನ್ನೋ ಥರದ್ದೆಲ್ಲ ವಾದ ಚರ್ಚೆಗಳು ವಿವಾದಗಳು ನಡೀತಾ ಇದೆ.
ಅಂದರೆ ನೀವು ಹೇಳ್ತಿರೋದು ಇದು ರೆಸ್ಕ್ಯೂ ಮಾಡಂಗಿದ್ರೆ ನಮಗೆ ನಂಬಿಕೆ ಇರೋವಂಥ ಜಾಗದಲ್ಲಿ ಇಡಬೇಕು. ಇಲ್ಲ ಇಲ್ಲಾಂದರೆ ನಾವು ಭಯಪಡ್ಕೊಂಡಿರ್ತೀವಿ. ಯಾಕಂದರೆ ರೀಸೆಂಟಾಗಿ ಒಂದು ಕೇಸ್ ನಡೆದಿತ್ತು, ಎಲ್ಲಿ ಒಂದು ವೆಟರ್ನರಿ ಹಾಸ್ಪಿಟ್ಲಲ್ಲಿ, ವೆಟರ್ನರಿ ಹಾಸ್ಪಿಟ್ಲ್ ಅನಿಸುತ್ತೆ, ಹಾಸ್ಪಿಟ್ಲಲ್ಲೇ ಇದು ನಾಯಿಗಳ ಕಂಡೀಷನ್ ನೋಡೋಕ್ಕಾಗ್ತಾ ಇದ್ದಿಲ್ಲ ಅಲ್ಲೇ ನಾರ್ತಲ್ಲಿ. ಆ್ಯಂಡ್ ರಕ್ತ ಬರ್ತಾಯಿತ್ತು, ಅವರು ತುಂಬ ಒಂಥರ ಸಫರಿಂಗ್ ಸ್ಟೇಜಲ್ಲಿದ್ವು ನಾಯಿ. ಸೊ ಆ ಥರ ಇದ್ದರೆ ಇನ್ನೂ ಜಾಸ್ತಿ ಕಂಟ್ಯಾಮಿನೇಷನ್ ಆಗುತ್ತೆ, ಇನ್ನೂ ಜಾಸ್ತಿ ಡಿಸೀಸ್ ಸ್ಪ್ರೆಡ್ ಆಗುವಂಥ ಚಾನ್ಸಸ್ ಇರ್ತವೆ. ಸೊ ಒಂದು ಒಳ್ಳೆ ಕಡೆ ನಿಜವಾಗ್ಲೂ ಪ್ರೊಟೆಕ್ಟ್ ಮಾಡ್ತಾ ಇದ್ದೀರಾ ಅಂದರೆ I think ನೀವು ಯಾವುದಾದ್ರು ಇದು ನನ್ನ ಕಡೆಯಿಂದ ಏನು ಹೇಳ್ಬೋದಂದರೆ, ಒನ್ ಎಕ್ಸಾಂಪಲ್ ಆಗಿದ್ದರೆ NGOಗೆ ಇದು ಸ್ಪಾನ್ಸರ್ ಮಾಡಿಬಿಟ್ಟು NGOs ಚೆನ್ನಾಗಿ ನೋಡ್ಕೊಳ್ಳೋ ಥರ ಇರ್ಬೋದು. ಇಲ್ಲ NGOs actually sponsor ಮಾಡೋ ಅವಶ್ಯಕತೆಯೇ ಇಲ್ಲ, ಯಾಕಂದರೆ NGOs ಅವ್ರ ಪಾಡಿಗೆ ಅವರು ಇದು ಟೇಕ್ ಕೇರ್ ಮಾಡ್ತಾರೆ. ಸೊ ಅವರಿಗೆ ಕೊಟ್ಟರೆ ನಮಗೂ ಆ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ, ನಾಯಿಗಳ್ನ ಆ್ಯಕ್ಚುಲಿ ನೋಡ್ಕೋತಾ ಇದ್ದಾರಂತ. ಇಲ್ಲ ನೀವು ಕಂಪ್ಲೀಟ್ ಇರಾಡಿಕೇಟ್ ಮಾಡಬೇಕು, ನಾಯಿಗಳೇ ಜಗತ್ತಲ್ಲಿರಬಾರ್ದು ಅಂತ ಆ ಯೋಚನೆಯಲ್ಲಿ ನೋಡಿದ್ರೆ ನಮಗೂ ಸರಿ ಕೂರಲ್ಲ ಅದು. ಎಸ್ಪೆಷಲಿ ಫಸ್ಟೇ ಈ ಬೀದಿಗೆ ತಳ್ಳಿಬಿಟ್ಟಿದ್ದೀವಿ ನಾಯಿಗಳ್ನ, ಅವ್ರ ಮನೆಗಳಿಂದ ಪುಷ್ ಮಾಡಿಬಿಟ್ಟು ಬೀದಿಗೆ ತಳ್ಳಿದ್ದೀವಿ. ಅವೆಲ್ಲ ಇವಾಗ ಮಳೆ ಬಂದರೆ ಸೀವೇಜ್ ಒಳಗೆ ಇದು ಇದು ಏನು ಹೋಲ್ಸ್ ಒಳಗೆ ಹೋಗಿ ಕೂರೋದು, ಇಲ್ಲ ಯಾವುದೋ ಒಂದು ಅವ್ರಿಗೆ ಕಂಡೀಷನ್ಸೇ ಸರಿ ಇಲ್ಲ. There is no proper hygienic conditions. ಅದರಲ್ಲಿ ಇವಾಗ ಅವ್ರನ್ನೂ ಇರಾಡಿಕೇಟ್ ಮಾಡಬೇಕಂದ್ರೆ ಅವ್ರಿಗೆ first of all I feel like ನಮ್ಮ ಕೈಯಲ್ಲಿ ಇರಬಾರ್ದು. So I'm against it ಅಷ್ಟೇ.
ನೀವು ಈ ಸಿನಿಮಾದಲ್ಲಿ ನಾಯಿಗಳ ಜೊತೆಗೆ, ಸಿಂಬಾ ಜೊತೆಗೆ ಎಷ್ಟು ಇನ್ವಾಲ್ವ್ ಆಗಿದ್ರು ಅನ್ನೋದನ್ನು ನೀವು ಬಿಟ್ಕೊಟ್ಟಿಲ್ಲ. But out of the box ಹೇಳಿದ್ರೆ ನೀವು ಈ ಅಂದರೆ ಶೂಟಿಂಗ್ ಸ್ಪಾಟೆಲ್ಲ ಮೀಟ್ ಮಾಡಿರ್ತೀರ, ಹೇಗಿರ್ತವೆ ನಿಮ್ಮ ಜೊತೆಗೆ ಅಂತ, ಹೇಗೆ ಇದು ಪರಿಚಯ ಆಗಿದ್ದೀರಾ ನೀವು ಹೇಗೆ?
Yes, definitely. So shooting ಮಾಡೋಕ್ಕಿಂತ ಮುಂಚೆ ಸಿಂಬಾ ಅಂದರೆ ಸಿಂಬಾ ಅಲ್ಲ, ಬಂಟಿ. ಸಿಂಬಾ ಜೊತೆ ನಂದು ಜಾಸ್ತಿ ಕಾಂಬಿನೇಷನ್ ಇಲ್ಲ, ಬಂಟಿ ಜೊತೆ ಕಾಂಬಿನೇಷನ್ಸ್ ಇವೆ. ಬಂಟಿ ಜೊತೆ ನಾನು ಮಿಂಗಲ್ ಆಗ್ತಾಯಿದ್ದೆ. ಆ್ಯಂಡ್ ರಘು ಅವರೇ ಬಂಟಿ ಜೊತೆ ಹೋಗಿ ವಾಕಿಗೆ ಹೋಗಿ ಇಲ್ಲಿ ಹೋಗಿ ಅಲ್ಲಿ ಹೋಗಿ ಅಂತೆಲ್ಲ ಕಳಿಸ್ತಾಯಿದ್ರು. ರಘು ಅವರು ನಮ್ಮ ಡೈರೆಕ್ಟರ್.
ಸೊ ಅಲ್ಲಿ ಕಳಿಸುವಾಗ ನಾವು ಇನ್ನೂ ಜಾಸ್ತಿ ಕನೆಕ್ಟ್ ಆಗೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನಾನೇ ಅದಕ್ಕೆ ಸ್ನ್ಯಾಕ್ಸ್ ಹಾಕೋದು. ಸೊ ಅದಕ್ಕೆ ನನ್ನ ಮೇಲೆ ಯಾವಾಗ ಟ್ರಸ್ಟ್ ಬರುತ್ತೆ ಆವಾಗ ನಾವಿಬ್ಬರು ಸ್ಕ್ರೀನ್ ಮೇಲೆ ಇನ್ನೂ ಚೆನ್ನಾಗಿ ಆ್ಯಕ್ಟ್ ಮಾಡ್ಬೋದು ಅಂತ ಒಂದು ನಂಬಿಕೆಯಿಂದ. ಹಾಗೆ ಪಪೀಸ್ ಕೂಡ, ಪಪೀಸ್ ಜಾಸ್ತಿ ನನ್ನ ಜೊತೆನೇ ಇರ್ತಾಯಿತ್ತು, ನನ್ನ ಜೊತೆನೇ ಮಲಗ್ತಾಯಿತ್ತು. ಮಲಗೋದಂದರೆ ಇದು ಸೆಟ್ಟಲ್ಲಿ ಮಲಗ್ತಾಯಿತ್ತು. ಆ್ಯಂಡ್ ನನ್ನ ಜೊತೆ ನಾನು ಆಟ ಆಡೋಕೆ ಕರ್ಕೊಂಡು ಹೋಗ್ತಾಯಿದ್ದೆ. ಯಾವಾಗಾದರೂ ಬ್ರೇಕ್ ಇದ್ದಾಗ ನನ್ನ ಪಕ್ಕನೇ ಇರ್ತಾಯಿತ್ತು. ಸೊ ಹಾಗಿದ್ದಾಗ ಅದು ಏನಾದರೂ ಕಂಫರ್ಟ್ ಹುಡ್ಕಕ್ಕೆ ಹೋದಾಗ ನನ್ನ ಹತ್ರನೇ ಮತ್ತೆ ಬರುತ್ತೆ. ಸೊ ಆ ಥರ ಒಂದು ರಿಲೇಷನ್ಶಿಪ್ ಬಿಲ್ಡ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ವಿ ಬಿಫೋರ್ ಶೂಟಿಂಗ್ ಇಟ್ಸೆಲ್ಫ್. ಇಲ್ಲ ಶೂಟಿಂಗ್ ಟೈಮಲ್ಲೂ ಹಾಗೆ ಮಾಡ್ತಾಯಿದ್ವಿ. ಸೊ ಶಾರ್ಟ್ ನಡೀತಾ ಇರುವಾಗ ಇನ್ನೂ ಕ್ಲಾರಿಟಿ ಇರ್ತಾಯಿತ್ತು ನಮ್ಗೆ ಏನು ಮಾಡ್ತಾಯಿದ್ವಿ ಅಂತ.
ಫೈನಲಿ ನೀವು ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದಿರಿ, ಹಾಗಾಗಿ ಈ ನಿಮ್ಮ ಸಿನಿಮಾಗಳ ಕರಿಯರ್ ಬೇರೆ, ಅಂದರೆ ಜರ್ನಿ ಬೇರೆ ಬೇರೆ ಥರ ಸಿನಿಮಾಗಳನ್ನ ಮಾಡ್ಕೊಂಬಂದಿದ್ರಿ. ಆ ಸಿನಿಮಾಗಳಿಗೂ ಈ ಕರಿಯರ್ ಅಂತ ಬಂದಾಗ ಈ ಸಿನಿಮಾಗೂ ಎಷ್ಟು ಡಿಫ್ರೆನ್ಸ್ ಅಂತ ಅನಿಸುತ್ತೆ ನಿಮ್ಗೆ? ಈ ಸಿನಿಮಾ ಎಷ್ಟು ಸ್ಪೆಷಲ್ ಅಂತ ಅನಿಸುತ್ತೆ?
ಈ ಸಿನಿಮಾ ನನಗೆ ತುಂಬ ಸ್ಪೆಷಲ್, ಯಾಕಂದರೆ ಇಷ್ಟು ಆ್ಯಟಿಟ್ಯೂಡ್ ಆರೋಗೆನ್ಸ್ ಇರುವಂಥ ಒಂದು ಪಾತ್ರ ನಾನು ಮಾಡಿದ್ದಿಲ್ಲ. ಸೊ ಇಲ್ಲಿ ಒಬ್ಬ ಬಿಲಿಯನೇರ್ ತಂದೆಯ ಮಗಳು ಆ್ಯಂಡ್ ಇವಳಿಗೆ ಅಷ್ಟೇ ಆ್ಯಟಿಟ್ಯೂಡ್ ಇರುತ್ತೆ, ಅಷ್ಟೇ ಆರೋಗೆನ್ಸ್ ಇರುತ್ತೆ. ಆ್ಯಂಡ್ ಇವಳು ಚಿಕ್ಕ ಚಿಕ್ಕ ವಿಷಯ ಎಲ್ಲ ಇರಿಟೇಟ್ ಮಾಡ್ಕೊಂಡಿರ್ತಾಳೆ. ಈ ಪಾತ್ರ ಹೇಗೆ ಎಲ್ಲ ಕ್ಯಾರೆಕ್ಟರ್ಸ್ನ ಮೀಟ್ ಮಾಡುತ್ತೆ, ಹೇಗೆ ಅವಳ ಲೈಫ್ ಚೇಂಜ್ ಆಗುತ್ತೆ ಅನ್ನೋ ಒಂದು ಪಾತ್ರ ಮಾಡಿದ್ದೀನಿ ಸಿನಿಮಾಲಿ. ಆ್ಯಂಡ್ ಇದು ಡೆಫಿನೆಟ್ಲಿ ಬೇರೆ ಸಿನಿಮಾಗಳಿಗಿಂತ ಡಿಫ್ರೆಂಟ್ ಆಗಿವೆ. ಮುಂಚೆ ಈ ಥರ ಒಂದು ಪಾತ್ರ ಮಾಡಿದ್ದಿಲ್ಲ. ಆ್ಯಂಡ್ ಇದರಲ್ಲೂ ಎಲ್ಲ ಇಮೋಷನ್ಸ್ ಇವೆ, to be honest. Attitude, arrogance, ಈ ಏನು ಇರಿಟೇಷನ್ ಆಗಿರಲಿ, ಇಲ್ಲ ತುಂಬ ಅಳುವಂಥ ಒಂದು ಕ್ಯಾರೆಕ್ಟ್ರು ಇದೆ, ಆ್ಯಂಡ್ ಒಂದು ಸೈಡು ಇದೆ, ಆ್ಯಂಡ್ ತುಂಬ ಕೋಪ ಬರುವಂಥ ಒಂದು ಸೈಡು ಇದೆ. ಸೊ ಎಲ್ಲ ಇಮೋಷನ್ಸ್ ಇವೆ ಅಂತ ಹೇಳ್ಬೋದು. ನೀವು ನೋಡಬೇಕಷ್ಟೇ ಇನ್ನು ಸಿನಿಮಾನ.
Thank you madam.
Thank you, thank you so much.
So ಇದಿಷ್ಟು ನಟಿ ರಚನಾ ಮಾತುಗಳು. ಕ್ಯಾಂಪರ್ಸನ್ ರವೀಂದ್ರ ಜೊತೆಗೆ ವಿಜಯ್ ಪಟ್ಟಿದಾರ್, Asianet Suvarna News, Bengaluru.
ಇದು Asianet news network ಪ್ರಸ್ತುತಿ.